ಸರ್, ಮೊದಲನೇದಾಗಿ ನನ್ನ ಜನ ಗುರುತಿಸೋದಾಗಲಿ ಅಥವಾ ಮಾತಾಡ್ಸೋದಾಗಲಿ ನನ್ನ ಕಮರೋಟು ಚೆಕ್ ಪೋಸ್ಟ್ ಹುಡುಗ ಅಂತಲೇ ಭಾಳಷ್ಟು ಜನ ಗುರುತಿಸೋದು. ಸೊ ಇತ್ತೀಚೆಗೆ ಒಲವೇ ಮಂದರ 2 ಅಂತ ಹೋದ ವರ್ಷ ರಿಲೀಸ್ ಆಗಿತ್ತು. ಇದು ನನ್ನ ಒಂದು ಚಿಕ್ಕ ಬ್ಯಾಕ್ಗ್ರೌಂಡು. ಸೊ ಆ ಸಿನಿಮಾಗಳು ಮಾಡ್ತಾ ಇರುವಾಗ ಒಂದಷ್ಟು ಬೇರೆ ಬೇರೆ ಕ್ಯಾರೆಕ್ಟರ್ಗಳು, ಒಂದಷ್ಟು ಅವಕಾಶಗಳು ಬರ್ತಿತ್ತು. ಇದ್ರ ನಿಟ್ಟಿನಲ್ಲಿ ಒಂದು ಸಲ ರಾತ್ರಿ ನಂಗೆ 1 ಗಂಟೆಗೆ ಒಂದು ಫೋನ್ ಬಂತು. ಯಾರಪ್ಪ ಇದು ನೋಡಿದ್ರೆ ನಮ್ಮ ಅಖಿಲ್ ಅವರು. ಸೊ ಅಖಿಲ್ ಅವರು ಹೆಂಗೆ ಮೀಟ್ ಆಗಿದ್ರು ಅಂದರೆ, ಫಸ್ಟ್ ಆಫ್ ಆಲ್ ಈ ಸಿನಿಮಾಗೆ ನಾಗೇಂದ್ರ ಅರಸು ಸರ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರೇ ರೆಫರ್ ಮಾಡಿದ್ದು. ಬೆಂಗಳೂರು ಫಿಲಮ್ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ನಡೆಯುವಾಗ ಅಲ್ಲಿ ಪರಿಚಯ ಆಗಿ ಮಾಡಿದ್ದು. ಸೊ ಫೋನ್ ಮಾಡಿದಾಗ ಈ ಥರ ಒಂದು ಹೀರೋ ರೋಲೇ ಇದೆ ಸರ್, ನೀವು ಮಾಡ್ತೀರಾ ಅಂತ ಕೇಳಿದಾಗ ನಾನು ಫಸ್ಟ್ ಪ್ರಶ್ನೆ ಕೇಳಿದ್ದೇನೆಂದರೆ, ಇದು ಅವ್ರು ಮಾಡ್ತಿದ್ದಿದ್ದು ಪ್ರೆಸ್ ಮೀಟಲ್ಲೆಲ್ಲ ಅವ್ರು ಹೇಳ್ಕೊಂಡಿದ್ದು. ಆಮೇಲೆ ಯಾರು ಪ್ರೊಡ್ಯೂಸರ್ ಅವರು ಸಿಕ್ಕಾದ್ಮೇಲೆ ಯಾರು ಹೇಳಲ್ಲ, ಅಂದರೆ ಆ ಕ್ಯಾರೆಕ್ಟರ್ ಬಿಟ್ಕೊಡಲ್ಲ ಯೂಶಲಿ. ಸೊ ಈ ನಿಟ್ಟಿನಲ್ಲಿ thank you, thank you Akhil, ಅವರ ಒಂದು ಕ್ಯಾರೆಕ್ಟರ್ ಬಿಟ್ಕೊಡಿದ್ದಕ್ಕೆ. ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿದ್ದು. ಬಂದಾಗ ಅದೇ ಫಸ್ಟ್ ಟೈಮ್ ನಾನು ಬಂದಾಗ ನನಗೆ ಏನು ಏನು ನಡೀತಿದೆ ಇಲ್ಲಿ, ಹೆಂಗೆ ಅಂತ ಎಲ್ಲ ಎಲ್ಲ ಅವ್ರವರೇ ಟೀಮ್ ಇಟ್ಕೊಂಡು ಅವ್ರವರೇ ಮಾಡ್ತಿದ್ರು. ನನಗೆ ಒಂಥರ ರಿಫ್ರೆಶ್ಮೆಂಟ್ ಆಗಿತ್ತು. ಯಾಕೆ ಹೇಳ್ತಿದ್ದೀನಿ ಅಂದರೆ, ಎಲ್ಲ ನಮ್ಮ ಬೇರೆ ಶೂಟಿಂಗ್ ಸೆಟ್ಗಳಲ್ಲಿ ದೊಡ್ಡ ದೊಡ್ಡ ಕ್ಯಾರವಿನ್ಗಳು, ದೊಡ್ಡ ದೊಡ್ಡ ವೈಸಾಗಿ ಇರುತ್ತೆ ಎಲ್ಲನೂ. ಸೊ ಇಲ್ಲೇನೆಲ್ಲ ಇವ್ರು ಹುಡುಗರೇ ಮಾಡ್ತಾಯಿದ್ದಾರೆ ಏನು ಅಂತ ನೋಡಿದಾಗ, ಸಿ ಜನರಲಿ ನಾವೇನಂದರೆ ಸಿನಿಮಾ ಔಟ್ಪುಟ್ಟು, ಜನ ಔಟ್ಪುಟ್ ಅಷ್ಟೇ ಕೇಳೋದು. ಒಳಗಡೆ ನಾವು ಎಷ್ಟು ಸಾವಿರ ಜನ ಇದ್ದೀವಿ, 2000 ಜನ ಇದೀವಿ, ಯಾರು ಕೇಳಲ್ಲ. ಸೊ ಆ ನಿಟ್ಟಿನಲ್ಲಿ ಇವರೊಂದು ಇದ್ದಿದ್ದು ಒಂದು 15 ಜನನೂ ಬಹಳ ಅಂದರೆ ಅವರಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಬ್ಬೊಬ್ಬರು ಒಂದು ಪ್ಯಾಷನೇಟ್ ಆಗಿದ್ದರು ಸಿನಿಮಾದಲ್ಲಿ ಈಗ ಮಾಡಬೇಕು ಅಂತ. ತುಂಬಾ ವೆಲ್ ಶೆಡ್ಯೂಲ್ ಆಗಿ ಪ್ಲ್ಯಾನ್ ಮಾಡಿಕೊಂಡು, ಪ್ರೊಡ್ಯೂಸರ್ ಕೂಡ ತುಂಬಾ ಚೆನ್ನಾಗಿ ಮಾತಾಡಿಸ್ಕೊಂಡು ಅವ್ರ ಫಾರ್ಮಲ್ಲೇ ನಮ್ಗೆ ಒಂದು 2-3 ದಿವಸ ಇದ್ದು ಭಾಳಷ್ಟು ನೀವು ಏನು ಕೇಳ್ತೀರಾ, whatever you ask sir, ನಿಮ್ಗೆ ಟೀ ಬೇಕಾ, ಕಾಫಿ ಬೇಕಾ, ಜ್ಯೂಸ್ ಬೇಕಾ, ಎಲ್ಲ ಎಲ್ಲ ಚೆನ್ನಾಗಿ ನೋಡಿಕೊಂಡ್ರು. ಸಿನಿಮಾ ಒಂದು ನನಗೆ, ನಾನು ಈ ಇಷ್ಟು ದಿನ ನಾನು ಮಾಡಿರಲ್ಲ, ಗೊತ್ತಿಲ್ಲ ನಾನು ರಿವೀಲ್ ಮಾಡ್ಬೋದು ಕ್ಯಾರೆಕ್ಟ್ರು, ಬಟ್ ಇಷ್ಟು ದಿನ ನಾನು ಮಾಡಿರಲ್ಲ ಆ ಕ್ಯಾರೆಕ್ಟ್ರು. ಆ ಕ್ಯಾರೆಕ್ಟರ್ ನಾನು ಮಾಡಿಸಿದ್ರೆ ತುಂಬಾ ಖುಷಿ ಕೊಡ್ತು. ಆ್ಯಂಡ್ ಈ ಥರ ಒಂದು ಸಿನಿಮಾ ಇನ್ನೂ ಫುಲ್ ಫ್ಲೆಜ್ಜಾಗಿ ಮಾಡಬೇಕು ಅಂತ ಭಾಳಷ್ಟು ಆಸೆ ಇದೆ. ಸೊ ಎಂಟೈರ್ ಟೀಮ್ಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಒಳ್ಳೇದಾಗಲಿ ಟೀಮ್ಗೆ. ನನ್ನ ಕಡೆಯಿಂದ ಏನೇನು ನನ್ನ ಕಡೆಯಿಂದ 100% ಒಂದು ಎಫರ್ಟ್ಸ್ ಆಗಿರಲಿ, ಸಿನಿಮಾ ಪ್ರಮೋಷನ್ ಆಗಲಿ ಮಾಡ್ಕೊಡೋಣ ಅಂದ್ಕೊಂಡಿದ್ದೀನಿ. ಹೇಳಿ. ಹಾಂ, okay, so thank you so much. ಕನ್ನಡ ಮಾಧ್ಯಮ ಟೀಮ್ಗೆ ಒಳ್ಳೇದಾಗಲಿ, ಅಖಿಲ್ಗೆ ಒಳ್ಳೇದಾಗಲಿ, ವೆಂಕಟೇಶ್ ಸರ್ಗೆ ಏನು ಇನ್ವೆಸ್ಟ್ ಮಾಡಿದಾರೋ ಅವ್ರಿಗೆ ಆಗಲಿ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the best, ಒಳ್ಳೇದಾಗಲಿ. Thank you so much. Jai Ganesha.